ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ ಉಲ್ಲಾಳು, ಇದು ಶ್ರೀ ಭಾವನಾ ಋಷಿ ಪದ್ಮಪೀಠ ಮಹಾಸಂಸ್ಥಾನದ ವತಿಯಿಂದ ದೇವಾಲಯವನ್ನು ಆರಂಭಿಸಲಾಗಿದೆ. ಪ್ರಥಮ ವಾರ್ಷಿಕೋತ್ಸವದ ನಾಲ್ಕನೆಯ ವೆಂಕಟೇಶ್ವರ ಕಲ್ಯಾಣೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಸಾವಿರಾರು ಭಕ್ತರು ಬಂದು ಸ್ವಾಮಿಯ ಉತ್ಸವವನ್ನು ಕಣ್ತುಂಬಿಸಿಕೊಂಡರು. ಇಂತಹ ಪುಣ್ಯಕ್ಷೇತ್ರದ ಅಂಗಳದಲ್ಲಿ ಇಂದು ಲಯನ್ಸ್ ಇಂಟರ್ನ್ಯಾಷನಲ್ ವತಿಯಿಂದ ಹಾಗೂ LCB ಕರುನಾಡು ಸಹಭಾಗಿತ್ವದೊಂದಿಗೆ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು, ರಕ್ತದಾನ ಶಿಬಿರವನ್ನು, ನೇತ್ರ ಪರೀಕ್ಷೆ ಹಾಗೂ ಔಷಧಿಗಳ ನೀಡುವಿಕೆಯನ್ನು ನಮ್ಮ ಸ್ಪರ್ಶ ಹಾಸ್ಪಿಟಲ್ ಹಾಗೂ ಸಪ್ತಗಿರಿ ಹಾಸ್ಪಿಟಲ್ ವೈದ್ಯರ ತಂಡದಿಂದ ಬಹಳ ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಹಾಗೂ ಶಿಬಿರವನ್ನು ಯಶಸ್ವಿಯಾಗಿ ಲಯನ್ಸ್ ಇಂಟರ್ನ್ಯಾಷನಲ್ ಹಾಗೂ LCB ಕರುನಾಡದ ವತಿಯಿಂದ ದೇವಸ್ಥಾನದ ಸಹಯೋಗದೊಂದಿಗೆ ನಡೆಸಿಕೊಡಲಾಯಿತು.
ನಾಳೆ ಇವ್ರನ್ನೇ ಕರೆದಿರೋದು.
ಇಲ್ಲಿ.
Will be sent.
ಓಂ ಶ್ರೀ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ವೆಂಕಟೇಶ ಸಮಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಉಲ್ಲಾಳ. ಇಲ್ಲಿ ಈ ದಿನ ವಿಶೇಷವಾಗಿ ಸ್ವಾಮಿಯವರಿಗೆ ನಾಲ್ಕನೇ ಶ್ರಾವಣ ಶನಿವಾರದ ಪ್ರಯುಕ್ತ ವಿಶೇಷವಾದ ಅಲಂಕಾರ ಹಾಗೂ ವಿಶೇಷವಾದ ಪೂಜೆ, ಪ್ರಸಾದ ವಿನಿಯೋಗಗಳು ಎಲ್ಲದೂ ಕೂಡ ನಡೀತಾ ಇದೆ. ಈ ಸ್ವಾಮಿಯವರು ಇಲ್ಲಿಗೆ ಬಂದು ಸುಮಾರು 1.5 ವರ್ಷಗಳಾಗ್ತಾ ಇದೆ. ಇದು ಮುಂದೊಂದು ದಿನ ಎರಡನೇ ತಿರುಪತಿ ಆಗಲಿ ಅಂತ ನಮ್ಮೆಲ್ಲರ ಆಸೆಯಿಂದ ಆ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ. ಇವತ್ತು ಲಯನ್ಸ್ ಕ್ಲಬ್ ಅವರ ವತಿಯಿಂದ ಎಲ್ಲ ರೀತಿಯ ವೈದ್ಯಕೀಯ ಚಿಕಿತ್ಸೆಗಳು, ಪರೀಕ್ಷೆ, ಎಲ್ಲ ರೀತಿಯಾದಂಥ ಪರೀಕ್ಷೆಗಳು ನಡೀತಾ ಇದೆ. ಎಲ್ಲರೂ ಕೂಡ ಇದನ್ನ ಸದುಪಯೋಗ ಪಡಿಸಿಕೊಂಡು ಭಗವಂತನ ಕೃಪೆಗೆ ಪಾತ್ರ ಆಗಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಪದ್ಮಾವತಿ ಸಮೇತ ವೆಂಕಟೇಶ್ವರ ಸ್ವಾಮಿಯವರ ದೇವಸ್ಥಾನ. ಈ ದೇವಸ್ಥಾನದ ಶಕ್ತಿ ಏನಪ್ಪಾ ಅಂತಂದ್ರೆ, ಪದ್ಮಾವತಿ ಅಮ್ಮನವರು ನೇರವಾಗಿ ಪ್ರೇರಣೆ ಮಾಡಿ ಕಟ್ಟಲ್ಪಟ್ಟಂತ ದೇವಸ್ಥಾನ. ಆ ಸ್ವಾಮಿಯವರಿಗೆ ಪದ್ಮಾವತಿಯವರೇ ಸ್ವಯಂಕೃತವಾಗಿ ಬಂದು ಹೂವಿನ ಹಾರವನ್ನು ಅರ್ಪಣೆ ಮಾಡಿರೋಂಥ ಉದಾಹರಣೆಗಳಿದಾವೆ. ಹಾಗಾಗಿ ಆ ಸ್ವಾಮಿಯ ಶಕ್ತಿ ವಿಪರೀತವಾಗಿದೆ. ಇದನ್ನೆಲ್ಲದೂ ಕೂಡ ಅನುಭವಿಸೇ ತಿರ್ಬೇಕೇ ಹೊರತು ಹೇಳಿದ್ರೆ ಅಥವಾ ಕೇಳಿದ್ರೆ ಬರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಭೇಟಿ ನೀಡಿ ಆ ಸ್ವಾಮಿಯ ಶಕ್ತಿಯನ್ನ ನೀವು ಕೂಡ ಸದುಪಯೋಗ ಪಡಿಸಿಕೊಳ್ಳಿ.
ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಪ್ರಾಣ ಪ್ರತಿಷ್ಠಾಪನೆ ಆಗಿ ಒಂದು ವರ್ಷ ಆಗಿದೆ. ಏಪ್ರಿಲ್ 27, 2023ನೇ ತಾರೀಕಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆಗಲೇ ಒಂದು ವರ್ಷ ಕಳೆದಿದೆ. ಆ್ಯಕ್ಚುಲಿ ಇವತ್ತು ನಾಲ್ಕನೇ ಶನಿವಾರ ಮಾಡ್ತಾ ಇದ್ದೀವಿ. ತುಂಬ ವಿಜೃಂಭಣೆಯಿಂದ ನಾವು ಇಲ್ಲಿ ಎಲ್ಲ ನಮ್ಮ ಟ್ರಸ್ಟಿಗಳೆಲ್ಲ ಸೇರಿಕೊಂಡು ಮಾಡ್ತಾ ಇದ್ದೀವಿ. ಇವತ್ತಿನ ವಿಶೇಷ ಏನೆಂದರೆ, ಇವತ್ತು ಲಯನ್ಸ್ ವತಿಯಿಂದ ಒಂದು ಬ್ಲಡ್ ಕ್ಯಾಂಪು ಹಾಗೆ ಆರೋಗ್ಯ ತಪಾಸಣೆ ಇದೆ. ತಾವು ದಯವಿಟ್ಟು ಎಲ್ಲರೂ ಇದನ್ನ ಉಪಯೋಗ ಪಡೆದುಕೊಳ್ಳಬೇಕಾಗಿ ಕೇಳ್ಕೊಳ್ತೀನಿ. ಈ ಸ್ವಾಮಿಯವರಿಗೆ ಮಹಾಮಂಟಪವನ್ನು ಇವಾಗ ಕಟ್ಟಲಾಗುತ್ತಿದೆ. ತಾವು ದಯವಿಟ್ಟು ಎಲ್ಲರೂ ಇದಕ್ಕೆ ಕೈ ಜೋಡಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ. ಎಲ್ಲ ದಾನಿಗಳು ಇದಕ್ಕೆ ಸ್ವಲ್ಪ ಕೈ ಜೋಡಿಸಿ ಎಲ್ಲ ಸಹಕಾರ ಕೊಡಬೇಕಾಗಿ ಕೇಳ್ಕೊತೇನೆ.
ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ ವತಿಯಿಂದ ನಾವು ಈ ಪದ್ಮಶಾಲಿ ಜನಾಂಗ, ಇದು ನಾವು ನೇಕಾರರ ಪದ್ಮಶಾಲಿ ಜನಾಂಗದವರು, ಲಕ್ಷ್ಮಿ, ಮಹಾಲಕ್ಷ್ಮಿ ಬಂದು ನಮ್ಮನೆ ಹೆಣ್ಮಗಳು. ಸೊ ಆ ಒಂದು ಇದಿಟ್ಕೊಂಡು ನಾವಿಲ್ಲಿ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ ಅಂತ ಮಾಡಿ ದೇವಾಲಯನ ನಿರ್ಮಿಸಿದ್ದೀವಿ. 1.5 ವರ್ಷ ಆಗಿದೆ. 1.5 ವರ್ಷದಲ್ಲಿ ಸ್ವಾಮಿಯ ಕೆಲವೆಲ್ಲ ಅದ್ಭುತ ಇಲ್ಲಿ ಘಟನೆಗಳು ನಡೆದಿವೆ. ಅದನ್ನು ಅನುಭವಿಸೋದ್ರಿಗೆ ಮಾತ್ರ ಇದ್ರ ಬಗ್ಗೆ ಅರಿವಾಗುತ್ತೆ. ಸೊ ಹೀಗಾಗಿ ಈ ದೇವಾಲಯ ನಮ್ಮ ಪುರೋಹಿತರು ಹೇಳ್ದಂಗೆ, ಪ್ರಧಾನ ಅರ್ಚಕರು ಹೇಳ್ದಂಗೆ ಎರಡನೇ ತಿರುಪತಿ ಆಗ್ಬೇಕು ಅನ್ನೋದೇ ಎಲ್ಲರ ಆಶಯ. ಹೀಗಾಗಿ ಎಲ್ಲಾ ಭಕ್ತಾದಿಗಳು ಎಲ್ಲಾ ರೀತಿಯಲ್ಲೂ ಸಹಕಾರ ಕೊಡಬೇಕು. ತನ್ನ ತನು ಮನ ಧನ ಏನಿದೆ ಎಲ್ಲ ಇಲ್ಲಿ ಅರ್ಪಿಸಿ ಸ್ವಾಮಿಗೆ ಸಲ್ಲಿಸಿದ್ದಲ್ಲಿ ಅದರ 100ರಷ್ಟು ಪ್ರತಿಫಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ತಿರುಪತಿ ಅರ್ಚಕರು ಬಂದಾಗ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ವಿಶೇಷವಾಗಿ ಅಲಂಕೃತಗೊಂಡಂತಹ ಕಲ್ಯಾಣೋತ್ಸವಗಳು 4 ಕಲ್ಯಾಣೋತ್ಸವ ನಡೆದಿದೆ. ಬೇರೆ ದೇವಾಲಯಗಳೆಲ್ಲ ಹೇಳ್ತಾ ಇದ್ದಾರೆ 12 ವರ್ಷಕ್ಕೆ ಒಂದು ಸಲ ಪವಿತ್ರೋತ್ಸವ ಮಾಡಿದ್ದಾರೆ. ಇಲ್ಲಿ ನಮ್ಮಲ್ಲಿ ಮೊದಲನೇ ವರ್ಷಕ್ಕೇನೆ 3 ದಿನದ ಪವಿತ್ರೋತ್ಸವ ಕಾರ್ಯಕ್ರಮ ಅಂತ ಮಾಡಿ ಸ್ವಾಮಿಗೆ ಅದ್ಭುತ ಶಕ್ತಿಯನ್ನ ತಿರುಪತಿಯಿಂದ ಬಂದಂತ ಮಹಾ ಪ್ರಧಾನ ಅರ್ಚಕರು ಬಂದು ಇಲ್ಲಿ ಎಲ್ಲಾ ರೀತಿಯಲ್ಲೂ ಸ್ವಾಮಿಗೆ ಶಕ್ತಿ ತುಂಬಿದ್ದಾರೆ. ಸೊ ಇಂಥ ಕ್ಷೇತ್ರನ ನಾವೆಲ್ಲ ಸೇರಿ ಅಭಿವೃದ್ಧಿ ಮಾಡ್ಬೇಕು ಅನ್ನೋದೇ ನಮ್ಮ ಆಶಯ ಆಗಿದೆ. ದಯವಿಟ್ಟು ಇದಕ್ಕೆ ಎಲ್ಲಾ ಭಕ್ತಾದಿಗಳು ಸಹಕರಿಸಬೇಕು ಅಂತ ನಮ್ಮ ಟ್ರಸ್ಟ್ನ ವತಿಯಿಂದ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.
ಲಯನ್ಸ್ ಕ್ಲಬ್ ಕರುನಾಡು ಇಂದ ಸೆಕ್ರೆಟರಿ ಮಾತಾಡೋದು. ಮೊದಲನೇದಾಗಿ ನಮ್ಮ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟಿಗಳಿಗೆಲ್ಲ ಧನ್ಯವಾದ ಅರ್ಪಿಸ್ತೀನಿ. ಯಾಕಂದ್ರೆ ಇಲ್ಲಿ ನಮ್ಗೆ ಫ್ರೀ ಮೆಡಿಕಲ್ ಚೆಕಪ್ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ದೇವರು ಎಲ್ರಿಗೂ ಆಶೀರ್ವಾದ, ಎಲ್ಲರ ಮೇಲೂ ದೇವರ ಆಶೀರ್ವಾದ ಇರುತ್ತೆ. ಮತ್ತೆ ನಮ್ಮ ಟ್ರಸ್ಟಿ ಅವರಿಗೆಲ್ಲ ದೇವರು ಅವರ ಕೃಪೆ ಇರ್ಲಿ, ಮತ್ತೆ ಎಲ್ರಿಗೂ ಅವ್ರ ಕೃಪೆ ಇರ್ಲಿ ಅಂತ ಬಿಟ್ಟು ಆಶಿಸ್ತೀನಿ.
ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟ್ನಿಂದ ಮಾತಾಡ್ತಾ ಇದ್ವಿ. ನಾನು ಕೋಶಾಧಿಕಾರಿಯಾಗಿ ಶುರುವಾದಾಗ್ಲಿಂದನೂ ಇಲ್ಲಿ ಇದ್ದೀನಿ. ಈಗ ನಾವು ಒಂದು 5 ವರ್ಷ ಹಿಂದೆ ಪುರಪ್ರವೇಶ ಮಾಡಿ ಸ್ವಾಮಿನ ತಿರುಪತಿಯಿಂದಲೇ ತಂದು ಸ್ವಾಮಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿಷ್ಠಾಪನೆ ಮಾಡಿ 1.5 ವರ್ಷ ಆಯಿತು. ಆ ಪ್ರತಿಷ್ಠಾಪನೆಯಲ್ಲಿ 5 ದಿವಸ ನಾವು ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ. ಅದರಲ್ಲಿ ತುಂಬ ವಿಶೇಷವಾಗಿ ಒಂದು 6-7 ಸಾವಿರ ಜನ ನಮ್ಮಲ್ಲಿ ಬಂದು ದರ್ಶನ ಮಾಡಿ ತೀರ್ಥ ಪ್ರಸಾದ ತಗೊಂಡು ಬಹಳ ವಿಜೃಂಭಣೆಯಿಂದ ನಾವು ನಡ್ಕೊಂಡು ಮಾಡಿದ್ದೀವಿ. ಇಲ್ಲಿ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಬರ್ತಾ ಇದ್ದಾರೆ. ಮತ್ತೆ ಇಲ್ಲಿ ವಿಶೇಷ ಏನಂದ್ರೆ, ಸ್ವಾಮಿ ಅಲ್ಲಿ ತಿರುಮಲಲ್ಲಿ ಏನು ಹೋಲುತ್ತೋ ಅದೇ ತರ ಇಲ್ಲಿದೆ. ಅದು ಒಂದು ವಿಶೇಷವಾಗಿದೆ. ಎಲ್ಲರೂ ಬಂದವರೆಲ್ಲ ಅದೇ ಒಂದು ವಿಶೇಷವಾಗಿದ್ದು ಪುನಃ ಪುನಃ ಬರ್ತಾನೆ ಇರ್ತಾರೆ ಭಕ್ತಾದಿಗಳು. ಜೊತೆಯಲ್ಲಿ ಏನಂದ್ರೆ ಇಲ್ಲಿ ವಿಶೇಷ ಏನಂದ್ರೆ, ಆ ಸ್ವಾಮಿಗೆ ಒಂದು ಸುಮಾರು ಜನಕ್ಕೆ ನಾವು ಸಂಕಲ್ಪ ಮಾಡಿದ್ವಿ ಈ ಪ್ರಾಣ ಪ್ರತಿಷ್ಠಾಪನೆ ಸಮಯದಲ್ಲಿ. ಅವ್ರಿಗೆಲ್ಲ 90% ಎಲ್ಲರೂ ಅವ್ರದ್ದೇನು ಕಷ್ಟ ಸುಖ ಎಲ್ಲ ಈಡೇರಿದೆ. ಆ ಈಡೇರೋರು ಎಲ್ಲರೂ ಬಂದು ಭಕ್ತಾದಿಗಳಾಗಿ ಇಲ್ಲಿ ಬಂದು ಸೇವೆ ಮಾಡಿದ್ದಾರೆ. ಎಲ್ಲರಿಗೂ ನಮ್ಮ ಸ್ವಾಮಿ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ ಟ್ರಸ್ಟಿಂದ, ಸ್ವಾಮಿಯಿಂದ ಹಾಗೂ ಭಕ್ತಾದಿಗಳಿಂದ ಅವ್ರಿಗೆಲ್ಲರಿಗೂ ವಿಶೇಷವಾಗಿ ಧನ್ಯವಾದಗಳು ದೇವಸ್ಥಾನದ ಪರವಾಗಿ ನಾವು ತಿಳಿಸ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಗುಜ್ಜಾರಿ VS Sridhar ಅಂತ. ನಾನು ಕೋಶಾಧಿಕಾರಿಯಾಗಿ ಇಲ್ಲಿ ದೇವಸ್ಥಾನದಲ್ಲಿ ಇದ್ದೀನಿ.
ಸ್ನೇಹಿತರೆ, ವಿಶೇಷವಾದ ದಿನ ಈ ದಿನ, ಶ್ರಾವಣ ಶನಿವಾರ ಕೊನೆ ವಾರ. ಆದರೆ ಈ ದಿನ Karunadu club, Lions Club of Bengaluru Karunadu club ಹಾಗೂ ಕಲ್ಯಾಣ ವೆಂಕಟೇಶ್ವರ ಟ್ರಸ್ಟ್ ವತಿಯಿಂದ ವಿಶೇಷವಾಗಿ ಭಗವಂತನ ಸನ್ನಿಧಾನದಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಈ ಆರೋಗ್ಯ ಶಿಬಿರದಲ್ಲಿ ಸಾವಿರಾರು ಮಂದಿಗೆ BP, sugar, cardiac checkup, ಹೃದಯ ರೋಗ ತಪಾಸಣೆ, ECG, ಉಚಿತವಾದ ಮಾತ್ರೆಗಳು ಹಾಗೆ ರಕ್ತದಾನ ಶಿಬಿರಗಳನ್ನು ಏರ್ಪಡಿಸಿದ್ದಾರೆ. ಇವೆಲ್ಲ ಸದುಪಯೋಗ ಪಡಿಸುವುದು ಕೇಳ್ಕೊತೀನಿ. ವಿಶೇಷವಾಗಿ ಈ ದಿನ ಟೆಂಪಲ್ ಟ್ರಸ್ಟಿನ ಅಧ್ಯಕ್ಷರಾದ ಗಣಪತಿ ಗಣೇಶ್ ಸರ್ ಹಾಗೂ ಪ್ರಭಾವತಿ ಮೇಡಮ್, ಅಧ್ಯಕ್ಷರಾದ ನಮ್ಮ ಬ್ರೈಟ್ ವಿಜಯಶಂಕರ್ ಮೇಡಮ್, ZC ನಮ್ಮ ಸುಮಿತ್ರಾ ಟಿ ಗೌಡ ಮೇಡಮ್, ಶೀಲಾ ಮೇಡಮ್ ಅವರು, ಹಲವು ಮನೆ ಸಹನಾ ಮೇಡಮ್ ಎಲ್ಲರೂ ಸಹ ಸಹಕರಿಸಿದ್ದಾರೆ. ಈ ದಿನ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಗೆ ನಮ್ಮ ನೆಚ್ಚಿನ ಶಾಸಕರಾದ ಮಾಜಿ ಸಚಿವರ ಕೃಷ್ಣಪ್ಪ ಸರ್ ಶೀಘ್ರದಲ್ಲೇ ಬರ್ತಾ ಇದ್ದಾರೆ. ಜೊತೆಗೆ Lions GST coordinator Raghavendra sir ಇದ್ದಾರೆ. Camp permanent coordinator, project coordinator Ramakrishnappa ಇದ್ದಾರೆ. ಬ್ಲಡ್ DC Suresh ಇದ್ದಾರೆ. ಎಲ್ರಿಗೂ ಈ ಕಾರ್ಯಕ್ರಮ ತೊಡಗಿಸ್ಬೇಕು ಅಂತ ಭಗವಂತನಲ್ಲಿ ಹಾಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. Thank you.
Okay, done.